ಕಾಯಕವೇ ಕೈಲಾಸ ಅಂದರು ಬಸವ, ಅದರಂತೆ ನಡೆದರೂ ನಡೆದಾಡೋ ದೈವ.
ಕಾಯಕವೇ ಕೈಲಾಸ ಅಂದರು ಬಸವ, ಅದರಂತೆ ನಡೆದರು ನಡೆದಾಡೋ ದೈವ.
ಸಿದ್ಧಗಂಗಾ ಕ್ಷೇತ್ರವೇ ಪೂಜ್ಯರ ಉಸಿರು, ಪ್ರತಿ ಕಲ್ಲು ಹೇಳುತ್ತಿವೆ ಬುದ್ಧಿಯ ಹೆಸರು.
ಸಿದ್ಧಗಂಗಾ ಕ್ಷೇತ್ರವೇ ಪೂಜ್ಯರ ಉಸಿರು, ಪ್ರತಿ ಕಲ್ಲು ಹೇಳುತ್ತಿವೆ ಬುದ್ಧಿಯ ಹೆಸರು.
ಕಾಯಕವೇ ಕೈಲಾಸ ಅಂದರು ಬಸವ, ಅದರಂತೆ ನಡೆದರೂ ನಡೆದಾಡೋ ದೈವ. ಕಾಯಕವೇ ಕೈಲಾಸ ಅಂದರು ಬಸವ, ಅದರಂತೆ ನಡೆದರೂ ನಡೆದಾಡೋ ದೈವ.
ಇದ್ದೇ ಇರುತ್ತೆ. ಈ ಉದಾಹರಣೆಗೆ ಕೆಲವು ಮಕ್ಕಳು ಹಾಡೋದ್ರಲ್ಲಿ ಇರ್ತಾರೆ, ಕೆಲವರು ಭಾಷಣ ಮಾಡೋದ್ರಲ್ಲಿ ಇರ್ತಾರೆ, ಕೆಲವರು ಸಂಗೀತವನ್ನು ಹೇಳೋದ್ರಲ್ಲಿ ಇರ್ತಾರೆ, ಚಿತ್ರಕಲೆಯನ್ನು ಕಲಿಯೋದ್ರಲ್ಲಿ ಇರ್ತಾರೆ. ಉದಾಹರಣೆಗೆ ಈಗ ಮಗು ಉತ್ತಮವಾಗಿರ್ತಕ್ಕಂಥ ಭರತನಾಟ್ಯವನ್ನು ಮಾಡಿ ಎಲ್ಲರೂ ವೇದಿಕೆ ಮೇಲೆ ಬಂದು ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಆ ಮಗುವಿನಲ್ಲಂತ ಪ್ರತಿಭೆ ಇದೆ, ಆ ಮಗು ಬಂದ್ಬಿಟ್ಟು ವೇದಿಕೆಯ ಮೇಲೆ ತನ್ನ ಪ್ರತಿಭೆಯನ್ನ ತೋರ್ಪಡಿಸುತ್ತೆ. ಹೀಗೆ ಪ್ರತಿಭೆ ಅನ್ನೋದಕ್ಕೆ ಒಂದು ಸಣ್ಣ ಉದಾಹರಣೆಯನ್ನು ಕೊಡ್ತಾ ಇದ್ದೇನೆ. ಅವರಿಗೆ ಈಗ ಭಾರತ ಸರ್ಕಾರದವರು ಅವರನ್ನು ಗುರುತಿಸಿಬಿಟ್ಟು ಪದ್ಮಶ್ರೀ ಪ್ರಶಸ್ತಿಯನ್ನು ಕೊಟ್ಟು ಗೌರವಿಸಿದೆ. ಬಡ ಕುಟುಂಬ, ತಂದೆ ಇಲ್ಲ, ತಾಯಿ ಮತ್ತು ಮಗು, ಗಂಡು ಮಗು ಇಬ್ಬರೇ ಇರ್ತಾರೆ. ತಾಯಿ ಕೂಲಿ ಕೆಲಸಕ್ಕೆ ಹೋಗ್ಬಿಟ್ಟು ತನ್ನ ಮಗುವನ್ನ ಸಾಕ್ತಾ ಇರ್ತಾರೆ. ಆ ಮಗುವಿಗೆ ವಿದ್ಯಾಭ್ಯಾಸ ಕಲಿಬೇಕು ಅನ್ನೋತಕ್ಕಂಥ ಆಸಕ್ತಿ ಬಹಳ ಇರುತ್ತೆ. ಆದರೆ ಈಗಿನ ಕಾಲದಲ್ಲಿ ಶಾಲೆಗೆ ಹೋಗ್ಬೇಕಂದ್ರೆ ಎಷ್ಟು ದುಡ್ಡನ್ನು ಖರ್ಚು ಮಾಡಬೇಕು ಅನ್ನೋದು ಪೋಷಕರಾಗಿರ್ತಕ್ಕಂಥ ತಮಗೆಲ್ಲ ಗೊತ್ತಾ ಇದೆ. ಆದ್ರೆ ಆ ದುಡ್ಡನ್ನು ಹೊಂದಿಸೋದಕ್ಕೆ ಆ
ಇದೆ. ಅವರನ್ನ ಪ್ರೀತಿಯಿಂದ ನಾನು ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ ಅಂತ ಹೇಳಿದೆ. ಇವತ್ತು ಏನು ಪುರಸ್ಕಾರ ಅಂತ ಇದೆ, ಈ ಪುರಸ್ಕಾರ ಅನ್ನೋದು ಬಹಳ ಮುಖ್ಯ. ಯಾಕೆಂದ್ರೆ ವಿದ್ಯಾರ್ಥಿಗಳ ಒಂದು ಜವಾಬ್ದಾರಿಯನ್ನು ಕೂಡ ಹೆಚ್ಚಿಸುವಂತಹ ಒಂದು ಹಂತ ಇದು. ಹಾಗೆ ವಿದ್ಯಾರ್ಥಿಗಳಲ್ಲಿ ಒಂದು ಪ್ರೋತ್ಸಾಹವನ್ನ ನೀಡುವಂತಹ ಒಂದು ಕಾರ್ಯ ಕೂಡ ಹೌದು. ಹಾಗಾಗಿ ವಿದ್ಯಾರ್ಥಿಗಳಿಗೆ ಅಂತಾನೆ ನಾನು ಕೆಲವು ಹಿತನುಡಿಗಳಲ್ಲಿ ನಾನು ಶಿಕ್ಷಕಿಯಾಗಿ ಕಂಡುಕೊಂಡಂತಹ ನ್ಯೂನ್ಯತೆಗಳು ಹಾಗೂ ಒಂದು ಮೆಚ್ಚುಗೆಯ ವಿಷಯಗಳನ್ನ ನಾನು ಇಲ್ಲಿ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ವಿದ್ಯಾರ್ಥಿಗಳಿಗಾಗಿ ಇಲ್ಲಿ ಪುರಸ್ಕಾರವನ್ನ ಮಾಡ್ತಾ ಇರೋದ್ರಿಂದ. ನೋಡಿ ವಿದ್ಯಾರ್ಥಿಗಳೇ, ಮಕ್ಕಳೇ, ಇಲ್ಲಿಗೆ ನಿಮ್ಮ ಒಂದು ಏನು ವಿದ್ಯಾಭ್ಯಾಸ ಮುಗಿಲಿಲ್ಲ, ಇನ್ನು ಮುಂದಿನ ಒಂದು ಹಂತಕ್ಕೆ ನೀವು ಹೋಗ್ತಾ ಇದ್ದೀರಾ. ಇಷ್ಟೇ ನಮ್ಮ ನಮಗೆ ಪುರಸ್ಕಾರವನ್ನ ಕೊಟ್ಟಿದ್ದಾರೆ. ನಾವು ಏನೆಲ್ಲ ಏನು ನಾವು ಮೆಚ್ಚುಗೆಯನ್ನ ಪಡ್ಕೊಂಡಿದ್ದೀವಿ ಅಂತ ಹೇಳಿ ಬೆನ್ ತಟ್ಕೊಳ್ಳುವಂತಹ ಒಂದು ಸಂದರ್ಭ ಇದಲ್ಲ. ಯಾಕೆಂದ್ರೆ ಇನ್ನು ಹೆಚ್ಚಿನ ಜವಾಬ್ದಾರಿ ನಿಮಗೆ ಇದೆ. ಹಾಗೆ ನಿಮ್ಮ ಜವಾಬ್ದಾರಿ ಅಂದ್ರೆ ಏನು? ಈಗ ಸರ್ ಹೇಳ್ತಾ ಇದ್ರು, ನಿಮ್ಮ ಪೋಷಕರು ಅಂದ್ರೆ ತಂದೆ ತಾಯಿಗಳಿಗೆ ಬಹಳಷ್ಟು ನಿಮ್ಮನ್ನ ಉನ್ನತ ಮಟ್ಟದಲ್ಲಿ ನೋಡೋಕೆ ಇಷ್ಟಪಡುವಂಥವ್ರು ಅಲ್ವಾ? ಹಾಗಾಗಿ ಅವರಿಗೆ ಯಾವುದೇ ರೀತಿಯಲ್ಲಿ ಮನಸ್ಸಿಗೆ ನೋವು ಮಾಡದಲೆ, ಮೋಸ ಮಾಡದೆ ನಿಮ್ಮ ಒಂದು ಜೀವನವನ್ನ ವೃದ್ಧಿ ಮಾಡ್ಕೋಬೇಕು, ಉನ್ನತೀಕರಣ ಮಾಡ್ಕೋಬೇಕು. ಈ ಒಂದು ಸಂದರ್ಭದಲ್ಲಿ ನಾನು ಕೆಲವೇ ಕೆಲವು ವಿಚಾರವನ್ನ ನಿಮ್ಮಲ್ಲಿ ಹಂಚ್ಕೋತಾ ಇದ್ದೀನಿ. ಯಾಕೆಂದ್ರೆ ನಾನು ಕಂಡುಕೊಂಡಂತಹ ನ್ಯೂನತೆಗಳು, ಈಗಾಗಲೇ ನಾನು ಆ ಶಾಲೆಯಲ್ಲಿ ನಾನು ವೃತ್ತಿಯಾಗಿ ನಾನು ಶಿಕ್ಷಕಿ ಹೌದು, ಅದ್ರ ಜೊತೆಗೆ ನಾನು ಬಹಳಷ್ಟು ಖಾಸಗಿ ಶಾಲೆಗಳಿಗೆ ನಾನು ಒಂದು
ಅನಿಸ್ತಾ ಇದೆ. ಈಗ ನಮ್ಮ ಟೌನಲ್ಲಿ ಕೆಲವು ವಿಷಯದಲ್ಲೆಲ್ಲ ನಮಗೆ ಸಹಕಾರ ಸಿಗ್ತಾ ಇಲ್ಲ. ಈಗ ಬೇರೆ ಮುಖ ಸಮಾಜ ಎಲ್ಲ ನೀವು ನೋಡಿ ಬೇಕಾದ್ರೆ ಅವರ ಒಂದು ಸಭೆಗಳು ನಡೆಯುವಂಥದ್ದು ಮತ್ತೆ ಅವರು ಕಾರ್ಯಕ್ರಮ ನಡೆಯುವ ಸಾವಿರಾರು ಜನರು ಸೇರ್ತಾರೆ. ಅವ್ರ ಟ್ಯಾಬಲ್ ನೋಡಿ ನಮ್ಮ ನಗರವನ್ನೇ ಒಂದು ಬೆರಗುಣುವಂತ ಮಾಡ್ತಾರೆ. ನಮ್ಮ ಸಮಾಜದಲ್ಲಿ ಅಂಥದ್ದೆಲ್ಲ ಕಾಣ್ತಾ ಇಲ್ಲ. ನಮ್ಮ ಸಮಾಜ ಏನಿದೆ ಅಂತಂದ್ರೆ ಒಂದು ಸರ್ಕಾರನ ಬೀಳಿಸುವಂತ ಶಕ್ತಿನೂ ಇದೆ, ಒಂದು ಸರ್ಕಾರನ ನಿಲ್ಲಿಸುವಂತ ಶಕ್ತಿ ನಮ್ಮ ಸಮಾಜಕ್ಕೆ ಇರೋದು. ನಮ್ಮ ಸಮಾಜದಲ್ಲಿ ಅದು ಏನು ಸಮಸ್ಯೆ ಆಗಿದೆ ಅಂತ ಗೊತ್ತಾಗ್ತಾ ಇಲ್ಲ. ನಮ್ಮ ಸಮಾಜದಲ್ಲೆಲ್ಲ ಒಂದು ಕೊಡಬೇಕು. ಮತ್ತೆ ಪ್ರತಿಯೊಂದು ಇಂಥ ಒಂದು ಕಾರ್ಯಕ್ರಮ ನಡೆಯುವಂತ ಸಮಯದಲ್ಲಿ ಹೆಚ್ಚಿಗೆ ನಮ್ದು ನೂರಾರು ಕೆಲಸಗಳು ಇರುತ್ತೆ, ಇರಲ್ಲ ಅಂತಲ್ಲ, ಸ್ವಲ್ಪ ಅದೆಲ್ಲ ಬೂಟ್ ಬಿಚ್ಚಿ ಒಂದು ಸ್ವಲ್ಪ ಸಭೆಯಲ್ಲೆಲ್ಲ ಭಾಗವಹಿಸಿ ನಾವು ಒಟ್ಟಿಗೆ ಇದ್ದೀವಿ ಅಂತೇಳಿ ಜನರಿಗೆ ತೋರಿಸೋದು ಒಳ್ಳೆಯದು. ಈ ಸಭೆಗಳಲ್ಲಿ ಹೆಚ್ಚಿಗೆ ಇನ್ನೊಂದು ಏನಪ್ಪಾ ಅಂತಂತಂದ್ರೆ, ಏ ಇರಪ್ಪ, ಏನ್ ಬಿಡೋದು, ಬರೋಗೋದು ಬಿಡೋದು. ಈಗ ನೋಡಿ, ಏನಿದೆ ಈ ಬಸವ ಜಯಂತಿ ಕಾರ್ಯಕ್ರಮ ನಡೆಯುತ್ತಲ್ಲ, ಆ ಏನ ಬಸವೇಶ್ವರನ ಇದು.
ನೋಡಿ, ಬೇಕಾದಷ್ಟು ಪಕ್ಷಿಗಳನ್ನು ನೋಡಿದ್ದೀರ ನೀವು. ಒಂದು ಗೂಡಲ್ಲಿರ್ತಕ್ಕಂಥ ಪಕ್ಷಿಗಳಿಗೆ ನೀವು ಕಾಳುಗಳನ್ನೆಲ್ಲ ಹಾಕ್ರಿ, ಅದು ಚೆನ್ನಾಗಿ ತಿನ್ಕೊಂಡು ದಪ್ಪ ಪುಷ್ಟವಾಗಿರ್ತದೆ. ಅದೇ ನಾಡಲ್ಲಿರ್ತಕ್ಕಂಥ ಪಕ್ಷಿಗಳು ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಓಡಾಡಿ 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 ಮೇಯ್ತಾ ಇರ್ತದೆ. ಸ್ವಲ್ಪ ನೀವು ಅರ್ಥ ಮಾಡ್ಕೊಳ್ಳಿ, ಗೂಡಲ್ಲಿರ್ತಕ್ಕಂಥ ದಪ್ಪ ಪುಷ್ಟವಾಗಿರ್ತಕ್ಕಂಥ ಪಕ್ಷಿಗಳಿಗೂ ಹೊರಗಡೆ ಓಡಾಡ್ತಕ್ಕಂಥ ಪಕ್ಷಿಗಳಿಗೂ ಏನು ವ್ಯತ್ಯಾಸ ಇದೆ ಅಂತ ನೀವು ತಿಳ್ಕೊಂಡು ನಿಮ್ಮ ಆಲೋಚನೆ, ನಿಮ್ಮ ಯಾವ ಮಗು ನಿಮ್ಮ ಮಗುನ ಯಾವ ಶಾಲೆಗೆ ಸೇರಿಸ್ಬೇಕು ಅಂದ್ಬಿಟ್ಟು ನಿಮಗೆ ಬಿಟ್ಟಿದ್ದೀನಿ ಅಂತ ತಿಳಿಸಿದ್ರು. ಸ್ವಲ್ಪ ಅರ್ಥ ಮಾಡ್ಕೋಬೇಕಾಗ್ತದೆ.
ಹೊರಗಡೆ ಕಾಳುಗಳನ್ನ ಹುಡುಕಿ ಹುಡುಕಿ ಹಾದು ತನ್ನ ಹಸುವನ್ನು ನೀಗಿಸ್ಕೊಂತಕ್ಕಂಥ ಪಕ್ಷಿಗೆ ಎಷ್ಟು ಜ್ಞಾನಾರ್ಜನೆ ಇರ್ತದೆ. ಒಂದು ಗೂಡಲ್ಲಿ ಪಕ್ಷಿ ಕಾಳುಗಳನ್ನ ಹಾಕಿರ್ತಕ್ಕಂಥ ಕಾಳುಗಳನ್ನು ತಿನ್ನಂತ ಪಕ್ಷಿಗಳಿಗೆ ಎಷ್ಟು ಜ್ಞಾನಾರ್ಜನೆ ಇರ್ತದೆ ಅಂದ್ಬಿಟ್ಟು ನಾವು ಅರ್ಥ ಮಾಡ್ಕೊಬೇಕಾಗಿರೋ ವಿಷಯ. ಅಷ್ಟೇ ವ್ಯತ್ಯಾಸ ಇರ್ತಕ್ಕಂಥದ್ದು ಖಾಸಗಿ ಶಾಲೆಗೆ ಮತ್ತು ಸರ್ಕಾರಿ ಶಾಲೆಗೆ. ಯಾಕಂದ್ರೆ ನಾನು ಕೂಡ ಸರ್ಕಾರಿ ಶಾಲೆಗೆ ಓದ್ದವನು, ಕನ್ನಡ ಮೀಡಿಯಂನಲ್ಲೇ ಓದವನು.
ಮಾಡಿ ಅದಕ್ಕೊಬ್ಬ ಜಿಲ್ಲಾಧ್ಯಕ್ಷನ ಇನ್ನೊಬ್ಬ ತಾಲೂಕು ಅಧ್ಯಕ್ಷನಿಲ್ಲ ನೇಮಕ ಮಾಡಿ ಅಲ್ಲಿಂದ ತಗೊಂಡ್ಬಂದಿರುವಂತ ಸಂಘ ಅಲ್ಲ, ನಮ್ಮ ಜಿಲ್ಲೆಯಲ್ಲೇ ಹುಟ್ಟಿರುವಂತ ಸಂಘ. ಮೊದಲನೇಗೆ ನಮ್ಮ ಬಂಗಾರಪೇಟೆಯಲ್ಲಿ ಇಲ್ಲಿ ಪ್ರಾರಂಭ ಆಗಿರುವಂತ ಸಂಘ. ಈ ಸಂಘ ಪ್ರಾರಂಭ ಆಗಿದ್ದು ಯಳಬುರ್ಗಿ ಯಳಬುರ್ಗಿಯಲ್ಲಿ ಪ್ರಾರಂಭ ಆಯಿತು. ಯಳಬುರ್ಗಿಯಲ್ಲಿ ಪ್ರಾರಂಭ ಆಗಿದ್ದ ದಿನವೂ ಸಹ ನನ್ನ ಗುರುತಿಸಿ ನನ್ನೂ ಸಹ ಕರೆದಿದ್ರು. ಆ ಸಹ ಟೈಮದಲ್ಲೂ ಸಹ ನಾನು ಬಂದಿದ್ದೆ. ಬಹಳ ವಿಶೇಷವಾಗಿ ಅಲ್ಲಿ ಹೊತ್ತು ಸಹ ಒಂದು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಮಾಡಿದ್ರು. ಆ ಒಂದು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದಲ್ಲಿ ನಾನು ಬಹಳಷ್ಟು ಅಬ್ಸರ್ವ್ ಮಾಡಿದೆ. ಬಂದಿರುವಂತಹ ಪೇರೆಂಟ್ಸ್ ಅವರ ಮಕ್ಕಳಿಗೆ ಒಂದು ನಮ್ಮ ಸಮುದಾಯದಿಂದ ಕರೆಸಿ ಒಂದು ಪ್ರತಿಭಾ ಪುರಸ್ಕಾರ ಮಾಡ್ತಾ ಇದ್ದಾರೆ ಅಂದ್ರೆ ಆ ಒಂದು ನಮ್ಮ ಕಮ್ಯುನಿಟಿಯಿಂದ ಒಂದು ಗುರುಸುವಂತ ಕೆಲಸ ಆಗಿದೆ ಅನ್ನೋದು ಅವರ ಪೇರೆಂಟ್ಸ್ ತಂದೆ ತಾಯಿ ಕಣ್ಣಲ್ಲಿ ನೋಡಿದೆ. ಒಬ್ಬ ತಾಯಿ ಕಣ್ಣಲ್ಲಿ ನೀರು ಹಾಕಿದ್ದ ಸಂದರ್ಭ ಸಹ ನಾನು ನೋಡಿದೆ. ಅವತ್ತು ನಮ್ಮ ಮಗಳ ಎಷ್ಟು ಸ್ಕೋರ್ ಮಾಡಿದ್ದಾರೆ, ನಮ್ಮ ಕಮ್ ಸಮುದಾಯದ ಎಲ್ಲ ಮುಖಂಡರುಗಳು ಕರೆಸಿ ಮಗಳನ್ನ ಗುರುತಿಸಿದ್ದಾರೆ, ಗುರುಸುವಂತ ಕೆಲಸ ಮಾಡಿದ್ದಾರೆ, ಒಂದು ವಿದ್ಯಾರ್ಥಿಗಳಿಗೆ ಒಂದು ಶಕ್ತಿ ತುಂಬುವಂತ ಕೆಲಸ ಮಾಡ್ತಾ ಇದ್ದಾರೆ. ಈ ರೀತಿ ಒಂದು ಹೆಮ್ಮೆ ಪಡುವಂತ ಕಾರ್ಯಕ್ರಮ ಗ್ರಾಮೀಣ ವೀರಶೈವ ಲಿಂಗಾಯತ ಸಂಘ ಮಾಡ್ಕೊಂಡ್ ಬರ್ತಾ ಇರೋದ್ರಿಂದ ನಮ್ಗೆ ಬಹಳ ಹೆಮ್ಮೆ ಇದೆ ಈ ಸಂಘಟನೆ ಬಗ್ಗೆ. ನನ್ನೂ ಸಹ ಬಹಳಷ್ಟು ಇಲ್ಲಿ ನಾನಾ ರೀತಿಯಲ್ಲಿ ಸಲಹೆಗಳನ್ನ ಇಲ್ಲಿನ ಅಧ್ಯಕ್ಷರುಗಳು ಅರುಣ್ ಅವರು ಕೇಳ್ತಾ ಇರ್ತಾರೆ, ಯಾವ ರೀತಿ ಮಾಡ್ಬೋದು, ಸರ್ಕಾರಿ ಸೌಲಭ್ಯಗಳನ್ನ ನಾವು ನಮ್ಮ ಸಮುದಾಯದವರಿಗೆ ಯಾವ ರೀತಿ ತಲುಪಿಸ್ಬೇಕು ಏನು ಅನ್ನೋದನ್ನ ಹಲವಾರು ಸಹ ಒಂದು ಕಾರ್ಯಾಗಾರ ಮಾಡಿದಾಗ ಸಹ ನಾನು ಸಹ ಭಾಗವಹಿಸಿ ಆ ಒಂದು ವೀರಶೈವ ನಿಗಮ ಲಿಂಗಾಯತ ನಿಗಮ ಮಂಡಳಿ ಅಂತ ಒಂದು ಸ್ಥಾಪನೆ ಆಗಿದೆ. ಆ ನಿಗಮ ಮಂಡಳಿಯಿಂದ ಏನೇನು ಸೌಲಭ್ಯ ಸಿಗ್ತಾ ಇದೆ ಅದನ್ನ ಸಮುದಾಯದ ಮುಖಂಡರಿಗೆ ತಲುಪಿಸುವಂತ ಕೆಲಸ ಯಾವ ರೀತಿ ಮಾಡಬೇಕು ಅನ್ನೋದು ಒಂದು ಕಾರ್ಯಕ್ರಮ ಮಾಡಿ ಅಲ್ಲಿ ಕೂಡ ಆ ವಿಷಯ ತಲುಪಿಸುವಂತ ಕೆಲಸ ಮಾಡಿದ್ವಿ. ಬಹಳಷ್ಟು ಜನ ಅದರ ಫಲಾನುಭವಿಗಳು ಸಹ ಆಗಿದ್ದಾರೆ ಅಂತ ನಾನು ತಿಳ್ಕೊಳ್ತೀನಿ. ಸುಮಾರು ಜನ ಅದನ್ನ ಎಷ್ಟು ವ್ಯಾಪಕವಾಗಿ ಆಗಿರುವಂತ ಸರ್ಕಾರ ಪ್ರಚಾರ ಮಾಡಿದ್ರು ಸಹ ನಮ್ಮಲ್ಲಿರುವಂತ ಒಗ್ಗಟ್ಟನ್ನ ಒಡೆಯೋದಕ್ಕಾಗಲಿಲ್ಲ. ತದನಂತರ ಏನಾಯ್ತು, ಓ ಇವರು ವೀರಶೈವ ಲಿಂಗಾಯತರು ಬೇರೆ ಅಂತ ಮಾಡಿದ್ರೆ ಇದು ವರ್ಕೌಟ್ ಆಗಲ್ಲ ಅಂದ್ಬಿಟ್ಟು ನಮ್ಮಲ್ಲೇ ಪಂಚಮಶಾಲಿ, ಗೌಡಾಳಿಗೆ, ಮತ್ತೊಂದು ಬಣಸಿಗ, ಸಾದರ ಲಿಂಗಾಯತ, ಮತ್ತೊಂದು ಮತ್ತೊಂದು ಅಂತ ನಮ್ಮಲ್ಲಿ ಬಿತ್ತುವಂತ ಕೆಲಸ ಆಯಿತು. ಅದು ಏನಾಯ್ತು ಅಂತ ಹೇಳಿದ್ರೆ ನಮ್ಮಲ್ಲಿರುವಂತ ಒಗ್ಗಟ್ಟನ್ನ ಒಡೆಯೋದ್ರಲ್ಲಿ ಯಶಸ್ವಿ ಆಯ್ತು. ಅದನ್ನ ಮೊನ್ನೆ ಅದೇ ವಿಚಾರವಾಗಿ ಶಾಮನೂರ್ ಶಶಾಂಕಪ್ಪನವರು, ಅವರು ಯಾವುದೇ ಪಾರ್ಟಿಯಲ್ಲಿರ್ಬೋದು, ಅವರು ಶಾಸಕರಿರ್ಬೋದು, ಒಬ್ಬ ಸಮುದಾಯದ ಅಧ್ಯಕ್ಷರಾಗಿ ಒಂದು ಕಾರ್ಯಕ್ರಮ ಮಾಡಿದ್ರು. ನಾವೆಲ್ಲ ಒಂದೇ, ಲಿಂಗಾಯತರು, ಲಿಂಗಾಯತರಲ್ಲಿ ಯಾವುದೇ ಒಳಜಾತಿಗಳಿರಲಿ ನಾವೆಲ್ಲರೂ ಸಹ ಒಂದೇ. ನಮ್ಮ ಕುಟುಂಬದಲ್ಲೇ ಎಲ್ಲ ಜನಾಂಗದ ಲಿಂಗಾಯತರಲ್ಲೇ ಇರುವಂತಹ ಎಲ್ಲ ಒಳಜನಾಂಗದಲ್ಲಿ ಇರೋರಿಗೆ ನಮ್ಮ ಕುಟುಂಬದಲ್ಲೂ ಸಹ ನಾವು ಮದುವೆ ಮಾಡ್ಕೊಡೋದಕ್ಕೆ ಸಿದ್ಧವಾಗಿದ್ದೀವಿ. ನೀವು ಸಹ ನಾವೆಲ್ಲರೂ ವೀರಶೈವ ಲಿಂಗಾಯತರಂತ ಒಂದೇ ಒಂದು ಬಯಸಿ ನಾವೆಲ್ಲರೂ ಒಟ್ಟಿಗೆ ಇರೋಣ ಅಂತ ಒಂದು ಒಂದು ವಿಚಾರ ಸಾರಿದ್ರು. ಅದು ಬಹಳ ಮೆಚ್ಚುಗೆ ವ್ಯಕ್ತಪಡಿಸುವಂಥದ್ದು ವಿಚಾರ. ಕೆಲವೊಂದು ವಿಚಾರದಲ್ಲಿ ಯಾವುದೇ ಪಾರ್ಟಿ ಪಕ್ಷ ಅಂತಿದ್ರು ಸಹ ನಮ್ಮಲ್ಲಿರುವಂತಹ ನಾಯಕರು ಎಲ್ಲರೂ ಸಹ ನಮ್ಮಲ್ಲಿ ನಾವು ಒಂದೇ ಅನ್ನೋ ಒಗ್ಗಟ್ಟನ್ನ ಸಾರ್ತಾರೆ. ಅದೊಂದು ಖುಷಿ ಪಡುವಂತ ವಿಚಾರ. ನಮ್ಮಲ್ಲಿ ಇವತ್ತು ನಾವು ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ಪ್ರಬಲ ಜಾತಿ ಜನಾಂಗ ಆಗಿ ಇದ್ದೀರಿ. ಆದ್ರೆ ನಮ್ಮ ಜಿಲ್ಲೆಯಲ್ಲಿ ನಾವು ಇಡೀ ಕರ್ನಾಟಕದಲ್ಲೇ ಕಂಪೇರ್ ಮಾಡ್ಕೊಂಡ್ರೆ ಕೋಲಾರ ಜಿಲ್ಲೆಯಲ್ಲಿ ನಾವು ಸ್ವಲ್ಪ ಸಂಖ್ಯೆ ಕಮ್ಮಿ ಇದ್ದೀರಿ. ಆದ್ರೆ ನಾವು ರಾಜ್ಯದಲ್ಲಿ ಪ್ರಬಲವಾಗಿದ್ದೀವಿ. ನಮಗೆ ಉದಾಹರಣೆಗೆ ಹೇಳೋದಕ್ಕೆ ಅಂತ ಬಂದ್ರೆ ನಮ್ಮಲ್ಲಿ ಸ್ವಲ್ಪ ರಾಜಕೀಯವಾಗಿ ಮತ್ತೆ ಆರ್ಥಿಕವಾಗಿ ಈ ಜಿಲ್ಲೆಯಲ್ಲಿ ನಮ್ಮ ಸಮುದಾಯ ಬೆಳೆಯುವ ಸ್ವಲ್ಪ ಮಟ್ಟಕ್ಕೆ ಉಳಿದ ಸಮುದಾಯಗಳನ್ನ ಕಂಪೇರ್ ಮಾಡ್ಕೊಂಡ್ರೆ ನಾವು ಕಮ್ಮಿ, ಕಿಂಚಿತ್ ಕಮ್ಮಿ ಇದ್ದೀವಿ. ಉದಾಹರಣೆಗೆ ನನ್ನ ವಿಚಾರವಾಗಿ ಹೇಳ್ಬೇಕಾದ್ರೆ ನನ್ನ ಬಹಳಷ್ಟು ಜನ ಗೌಡರು ಅನ್ಕೊಂಡಿದ್ದಾರೆ.
ಸರ್ ಹಂಗೆ ಇರಿ ಒಂದು ಸೆಕೆಂಡ್, ಹಂಗೆ ಇರಿ ಒಂದು ಸೆಕೆಂಡ್.
ಸೇವಿಸಿ ತೆರಳಬೇಕಂತ ಈ ಮೂಲಕ ಮನವಿ ಮಾಡುತ್ತಿದ್ದೇವೆ.
ಈ ಕಡೆ ರೆಡಿ ಎಲ್ಲಾರು ರೆಡಿ ಸರ್? ಈ ಕಡೆ ರೆಡಿ ಒಂದು ನಿಮಿಷ. ಹಂಗೆ ಇರಿ. ಎಲ್ಲಿ ಕಾಣ್ತಂತೆ? ಅರ್ಧ ಅರ್ಧ ಮಾಡ್ಕೊಂತೀನಿ.